ನಮಸ್ಕಾರ ಸ್ನೇಹಿತರೆ, MK Creations vlog YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಭಿರ್ಧ್ಯಾನ ಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ. ಹೀಗೆ ಅನಂತ ಪದ್ಮನಾಭನನ್ನು ಸ್ಮರಿಸುತ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ. ಇಂದು ನಾವು ಬಹಳ ಪವಿತ್ರವಾದ ಅನಂತ ಪದ್ಮನಾಭ ವ್ರತದ ಮಹತ್ವ, ಆಚರಣೆ ವಿಧಾನ, ಪುರಾಣ ಕಥೆ ಮತ್ತು ಫಲಶ್ರುತಿ ಬಗ್ಗೆ ಸಂಪೂರ್ಣವಾಗಿ ತಿಳಿಯೋಣ. ಇದು ಕೇವಲ ಒಂದು ವ್ರತವಲ್ಲ, ಶ್ರೀ ಮಹಾವಿಷ್ಣುವಿನ ಅಕ್ಷಯ ಅನುಗ್ರಹವನ್ನು ಪಡೆಯುವ ಅತ್ಯಂತ ಶ್ರದ್ಧೆಯ ಆಚರಣೆ. ಮೊದಲಿಗೆ ವ್ರತದ ಮಹತ್ವವನ್ನು ತಿಳಿದುಕೊಳ್ಳೋಣ. ಅನಂತ ಪದ್ಮನಾಭ ವ್ರತವು ಶ್ರೀ ಮಹಾವಿಷ್ಣುವಿಗೆ ಸಮರ್ಪಿತವಾದ ಪವಿತ್ರ ವ್ರತ. ಅನಂತ ಅಂದರೆ ಅಂತ್ಯವಿಲ್ಲದ, ಅಕ್ಷಯವಾದದ್ದು. ಪದ್ಮನಾಭ ಅಂದರೆ ನಾಭಿಯಿಂದ ಕಮಲ ಹೊಮ್ಮಿದ ವಿಷ್ಣು. ಈ ವ್ರತವನ್ನು ಮಾಡಿದರೆ ಜೀವನದಲ್ಲಿರುವ ಸಂಕಷ್ಟಗಳು ದೂರವಾಗಿ ಆರ್ಥಿಕ ಸಮೃದ್ಧಿ, ಕುಟುಂಬದಲ್ಲಿ ಏಕತೆ, ಶಾಂತಿ ಮತ್ತು ಯಶಸ್ಸು ದೊರೆಯುತ್ತದೆ ಎಂದು ಪುರಾಣಗಳು ಹೇಳುತ್ತವೆ. ಈ ವ್ರತವನ್ನು ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚತುರ್ದಶಿಯ ತಿಥಿಯಂದು ಆಚರಿಸುತ್ತಾರೆ. ಅಂದರೆ ಇದು anantha chaturdashi ಎಂದು ಪ್ರಸಿದ್ಧ. ಅನಂತ ಚತುರ್ದಶಿಯ ದಿನದಂದು ವಿಷ್ಣುದೇವನನ್ನು, ಲಕ್ಷ್ಮೀದೇವಿಯನ್ನು ಮತ್ತು ಗಣೇಶನನ್ನು ಪೂಜಿಸಲು ಮಂಗಳಕರವಾದ ದಿನವೆಂದು ಸಹ ಹೇಳಲಾಗುತ್ತದೆ. ಈ ದಿನ ನಾವು ಮಾಡುವ ಪೂಜೆ, ಉಪವಾಸ, ವ್ರತವು ನಮ್ಮೆಲ್ಲ ಇಷ್ಟಾರ್ಥಗಳನ್ನು ಈಡೇರಿಸುತ್ತದೆ ಎನ್ನುವ ನಂಬಿಕೆ ಕೂಡ ಇದೆ. ಈ ದಿನದಂದು ವಿಷ್ಣುದೇವನನ್ನು ಮತ್ತು ಲಕ್ಷ್ಮೀದೇವಿಯನ್ನು ವಿಧಿವಿಧಾನಗಳ ಪ್ರಕಾರ ಮತ್ತು ಶುದ್ಧ ಮನಸ್ಸಿನಿಂದ ಪೂಜಿಸಬೇಕೆನ್ನುವ ನಿಯಮವಿದೆ. ಅನಂತ ಚತುರ್ದಶಿಯ ದಿನದಂದು ಗಣೇಶ ಚತುರ್ಥಿಯ ಅಂತಿಮ ದಿನವನ್ನು ಆಯೋಜಿಸಲಾಗುತ್ತದೆ. ಗಣೇಶ ಚತುರ್ಥಿಯಂದು ಇಟ್ಟಿರುವ ಗಣೇಶನ ವಿಗ್ರಹವನ್ನು ಈ ದಿನ ವಿಸರ್ಜಿಸಲಾಗುತ್ತದೆ. ಇವಾಗ anantha chaturdashi ಮಹತ್ವವನ್ನು ತಿಳಿಯೋಣ. anantha chaturdashi ವ್ರತವನ್ನು ವಿದ್ಯಾರ್ಥಿಗಳು ಆಚರಿಸುವುದರಿಂದ ಅವರು ತನ್ನ ಅಧ್ಯಯನದ ವಿಚಾರದಲ್ಲಿ ಮುಂಚೂಣಿಯಲ್ಲಿರುತ್ತಾರೆ. ಅವರು anantha chaturdashi ದಿನದಂದು ಓದಿದ ವಿಷಯದ ಮೇಲೆ ಖಂಡಿತವಾಗಿಯೂ ಉತ್ತಮ ಜ್ಞಾನವನ್ನು ಹೊಂದಿರುತ್ತಾರೆ. ಈ ದಿನದಂದು ಧನ ಸಂಪತ್ತನ್ನು ಪಡೆದುಕೊಳ್ಳುವ ಆಸೆಯಿಂದ ವ್ರತವನ್ನು ಆಚರಿಸಿದರೆ ಸಂಪತ್ತಿನ ಒಡೆಯರಾಗುತ್ತಾರೆ ಮತ್ತು ದೇವರನ್ನು ಬಯಸುವವನು ದೇವರೊಂದಿಗೆ ಶಾಶ್ವತ ಸಹವಾಸವನ್ನು ಪಡೆಯುತ್ತಾನೆ. anantha chaturdashi ಪೂಜೆ ವಿಧಾನವನ್ನು ಇವಾಗ ತಿಳಿಯೋಣ. ಅನಂತ ಚತುರ್ದಶಿಯ ದಿನದಂದು ಬೆಳಗ್ಗೆ ಸೂರ್ಯೋದಯಕ್ಕೆ ಮುನ್ನ ಸ್ನಾನ ಮಾಡಿ, ಇದರ ನಂತರ ಉಪವಾಸ ವ್ರತ ಮಾಡುವ ಪ್ರತಿಜ್ಞೆಯನ್ನು ತೆಗೆದುಕೊಳ್ಳಿ. ವಾಸ್ತವವಾಗಿ ಕೆಲವು ಪವಿತ್ರ ನದಿ ಅಥವಾ ಸರೋವರ ದಡದಲ್ಲಿ anantha chaturdashi ಪೂಜೆಯನ್ನು ಮಾಡುವ ಸಂಪ್ರದಾಯವಿದೆ. ನಿಮಗೆ ಪವಿತ್ರ ನದಿಗೆ ಹೋಗಬಹುದಾದರೆ ಅದು ಒಳ್ಳೆಯದು. ಇಲ್ಲದಿದ್ದರೆ ನೀವು ನಿಮ್ಮ ಮನೆಯ ದೇವರ ಕೋಣೆಯಲ್ಲಿಯೇ ಪೂಜೆಯನ್ನು ಮಾಡಬಹುದು.
ಪೂಜೆಯನ್ನು ಮಾಡುವ ಮೊದಲು ಒಂದು ಪೂಜೆ ಪೀಠದ ಮೇಲೆ ವಿಷ್ಣು ದೇವನ ಶೇಷನಾಗನ ಮೇಲೆ ವಿಶ್ರಾಂತಿ ಪಡೆಯುತ್ತಿರುವ ಫೋಟೋ ಅಥವಾ ವಿಗ್ರಹವನ್ನು ಇರಿಸಿ. ಇದರ ನಂತರ ಒಂದು ದಾರವನ್ನು ತೆಗೆದುಕೊಂಡು ಅದರಲ್ಲಿ 14 ಗಂಟುಗಳನ್ನು ಹಾಕಬೇಕು. ಈ ದಾರವನ್ನು ವಿಷ್ಣುವಿನ ಫೋಟೋ ಅಥವಾ ವಿಗ್ರಹದ ಬಳಿ ಇಡಿ. ಬಳಿಕ ಈ ದಾರವನ್ನು ಪುರುಷರು ತಮ್ಮ ಬಲಗೈಗೆ ಮತ್ತು ಮಹಿಳೆಯರು ತಮ್ಮ ಎಡಗೈಗೆ ಕಟ್ಟಿಕೊಳ್ಳಬೇಕು. ಈ ದಾರವನ್ನು ಕಟ್ಟಿಕೊಳ್ಳುವಾಗ ಓಂ ಅನಂತಾಯ ನಮಃ, ಓಂ ಅನಂತಾಯ ನಮಃ ಎನ್ನುವ ಮಂತ್ರವನ್ನು ಪಠಿಸಬೇಕು. ಇದರ ನಂತರ ಅನಂತ ಚತುರ್ದಶಿಯ ಕಥೆಯನ್ನು ಪಠಿಸಿ, ಏಕೆಂದರೆ ಅದು ಇಲ್ಲದೆ ನಿಮ್ಮ ಉಪವಾಸದ ಸಂಪೂರ್ಣ ಫಲಿತಾಂಶವನ್ನು ಪಡೆಯಲು ನಿಮಗೆ ಸಾಧ್ಯವಾಗುವುದಿಲ್ಲ. ವಿಷ್ಣು ಮತ್ತು ತಾಯಿ ಲಕ್ಷ್ಮೀದೇವಿಯ ಆಶೀರ್ವಾದವೂ ನಿಮಗೆ ಸಿಗುವುದಿಲ್ಲ. ಪೂಜೆಯ ಕೊನೆಯಲ್ಲಿ ಆರತಿ ಮಾಡಿ ನಂತರ ಬ್ರಾಹ್ಮಣರಿಗೆ ಅನ್ನದಾನ ಮಾಡಿ. ಬ್ರಾಹ್ಮಣರಿಗೆ ಆಹಾರ ನೀಡಿದ ನಂತರ ಕುಟುಂಬದೊಂದಿಗೆ ಪ್ರಸಾದವನ್ನು ಹಂಚಿಕೊಳ್ಳಿ. ಅನಂತ ಚತುರ್ದಶಿಯ ಪೂಜೆ ಪ್ರಯೋಜನ. ದಂತಕಥೆಯ ಪ್ರಕಾರ ಯುಧಿಷ್ಠಿರನು ತನ್ನ ಸಹೋದರರು ಮತ್ತು ದ್ರೌಪದಿಯೊಂದಿಗೆ ವನವಾಸದಲ್ಲಿ ಅಲೆದಾಡುತ್ತಿದ್ದಾಗ ಶ್ರೀಕೃಷ್ಣನು ದುಃಖದಿಂದ ಮುಕ್ತಿ ಪಡೆಯಲು ಮತ್ತು ಅವರು ತಮ್ಮ ಕಳೆದುಹೋದ ರಾಜ್ಯ ಮತ್ತು ಐಶ್ವರ್ಯವನ್ನು ಮರಳಿ ಪಡೆಯಲು ಶಾಶ್ವತ ಉಪವಾಸವನ್ನು ಆಚರಿಸುವಂತೆ ಕೇಳಿಕೊಂಡನು. ಇದರ ಫಲವಾಗಿ ಪಾಂಡವರು ಮತ್ತು ರಾಜಯೋಗವನ್ನು ಪಡೆದರು. ಭಗವಾನ್ ಶ್ರೀ ಅನಂತನ ಉಪವಾಸವನ್ನು ಯಾರು ಭಕ್ತಿಯಿಂದ ಆಚರಿಸುತ್ತಾರೋ ಅವರು ಖಂಡಿತವಾಗಿಯೂ ಅವರ ಇಚ್ಛೆಯಂತೆ ಶಾಶ್ವತ ಫಲಿತಾಂಶಗಳನ್ನು ಪಡೆಯುತ್ತಾರೆ ಎನ್ನುವ ನಂಬಿಕೆ ಇದೆ. ಈ ಕಥೆಗಳು ನಮಗೆ ಹೇಳುವುದೇನೆಂದರೆ, ಅನಂತನನ್ನು ಶ್ರದ್ಧೆಯಿಂದ ಪೂಜಿಸಿದರೆ ಜೀವನದಲ್ಲಿ ಸಂತೋಷ, ಸಮೃದ್ಧಿ ಖಂಡಿತ ದೊರೆಯುತ್ತದೆ ಎಂದು. ಇದೀಗ ಫಲಶ್ರುತಿಯನ್ನು ತಿಳಿಯೋಣ. ಈ ವ್ರತವನ್ನು ಭಕ್ತಿಯಿಂದ ಮಾಡಿದರೆ ಪಾಪ ಪರಿಹಾರವಾಗುತ್ತದೆ, ಕುಟುಂಬದಲ್ಲಿ ಏಕತೆ ಮತ್ತು ಪ್ರೀತಿ ಹೆಚ್ಚುತ್ತದೆ, ಆರ್ಥಿಕ ಸ್ಥಿರತೆ ಬರುತ್ತದೆ, ಜೀವನದಲ್ಲಿ ಶಾಂತಿ, ಸಂತೋಷ, ಸಮೃದ್ಧಿ ದೊರೆಯುತ್ತದೆ. ಇದಕ್ಕಾಗಿಯೇ ಈ ವ್ರತವನ್ನು ಭಕ್ತಿಯಿಂದ ಮಾಡುವವರು ತಮ್ಮ ಜೀವನದಲ್ಲಿ ಎಂದಿಗೂ ದುಃಖಕ್ಕೆ ಶರಣಾಗುವುದಿಲ್ಲ ಎಂಬ ನಂಬಿಕೆ ಇದೆ. ವೀಕ್ಷಕರೇ, ಇವುಗಳೇ anantha padmanabha ವ್ರತದ ಸಂಪೂರ್ಣ ವಿವರಗಳು. ನೀವು ಕೂಡ ಈ ವ್ರತವನ್ನು ಶ್ರದ್ಧೆಯಿಂದ ಮಾಡಿ ಶ್ರೀ ಮಹಾವಿಷ್ಣುವಿನ ಅಕ್ಷಯ ಅನುಗ್ರಹವನ್ನು ಪಡೆಯಿರಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಆಸಕ್ತಿಕರ ದೇವರ ಕತೆ, ಹಬ್ಬದ ಮಹತ್ವವನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಯೋಣ. ಧನ್ಯವಾದಗಳು.